ಕೋಲಾರ ಟಿಕೆಟ್ ಕಗ್ಗಂಟು ಬಿಡಿಸೋಕೆ ಸಿಎಂ ತಂತ್ರ. ರಮೇಶ್ ಕುಮಾರ್ ಬಣದ ಶಾಸಕರ ಜೊತೆ ಸಿದ್ದು ಟಿಕೆಟ್ ಟಾಕ್. ಚಿಕ್ಕಬಳ್ಳಾಪುರ ಅಭ್ಯರ್ಥಿಯು ಅಂತಿಮಗೊಳ್ಳುವ ಸಾಧ್ಯತೆ. ಕೋಲಾರ, ಬಾಗಲಕೋಟೆ, ಚಿಕ್ಕಬಳ್ಳಾಪುರದಲ್ಲಿ ಕೈ ಕಲಹ. ಡಿಕೆಶಿ ಬಿನ್ ಬಿಜೆಪಿ ಭಿನ್ನಾಭಿಮತದ ಬಗ್ಗೆ ಕಮೆಂಟ್ ಮಾಡ್ತಿದ್ರು, ಈಗೇನು ಹೇಳ್ತಾರೆ ಎಂದು ಬೊಮ್ಮಾಯಿ ತಿರುಗೇಟು. ಬೆಂಗಳೂರು ದಕ್ಷಿಣ ಕ್ಷೇತ್ರ ಗೆಲ್ಲೋಕೆ ದೋಸ್ತಿಗಳ ರಣತಂತ್ರ. ಉದಯ್ ಗರುಡಾಚಾರ್ ನಿವಾಸದಲ್ಲಿ ಬಿಜೆಪಿ ಜೆಡಿಎಸ್ ಮೀಟಿಂಗ್. ಸಭೆಯಲ್ಲಿ ಕುಮಾರಸ್ವಾಮಿ, ಅಶೋಕ್, ರವಿ ಸುಬ್ರಹ್ಮಣ್ಯ ಉಪಸ್ಥಿತಿ. ಮಂಡ್ಯ ಕಬ್ಜಾ ಮಾಡಿಕೊಳ್ಳೋಕೆ ದೋಸ್ತಿಗಳ ರಣತಂತ್ರ. ಸ್ವಾಭಿಮಾನ ಅಭಿವೃದ್ಧಿ ಅಸ್ತ್ರ ಬಳಸಿ ಮತಸೂತ್ರ. ಮಂಡ್ಯ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದು ಎಚ್ಡಿಕೆ ವಾಗ್ದಾಳಿ. ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಮೊದಲ ದಿನವೇ ಮಂಡ್ಯದಲ್ಲಿ ಇಬ್ಬರು ಉಮೇದುವಾರಿಕೆ. ರಾಮನಗರದಲ್ಲಿ ಡಿಕೆ ಬ್ರದರ್ಸ್, ಹಾಸನದಲ್ಲಿ ರೇವಣ್ಣ ಪವಾರ್.